ನಮಸ್ಕಾರ, ನಾನು ನಿಮ್ಮ RJ Vani. So ಇವತ್ತು ನಾನೆಲ್ಲಿದ್ದೀನಿ ಅಂದ್ರೆ ಹಾಸನ ಜಿಲ್ಲೆಯಲ್ಲಿ ಬರುವಂತಹ ಬೇಲೂರಿನಲ್ಲಿ ಇದ್ದೀನಿ. ಬನ್ನಿ ಹಾಗಾದ್ರೆ ಹೇಗಿದೆ ಬೇಲೂರಿನ ಸೌಂದರ್ಯ ನೋಡ್ಕೊಂಡ್ ಬರೋಣ. ಮೃದುವಾದ ಬಳಪದ ಕಲ್ಲಿನ ಅದ್ಭುತ ಕೆತ್ತನೆಯ ಬೇಲೂರಿನ ಒಂದು ಚೆನ್ನಕೇಶವ ದೇವಾಲಯ ಇರುವಂತದ್ದು. ಸೊ ಈ ಒಂದು ವಾಸ್ತುಶಿಲ್ಪದ ಸೌಂದರ್ಯ ಎಷ್ಟು ಮಟ್ಟಿಗೆ ವಿಶೇಷವಾಗಿದೆ ಅನ್ನೋದಕ್ಕೆ ವಿಶ್ವ ಪಾರಂಪರಿಕ ತಾಣ ಆಗಿ ಇದನ್ನ ರಕ್ಷಣೆ ಮಾಡ್ತಿರೋದೇ ಸಾಕ್ಷಿಯಾಗಿದೆ. ಬೇಲೂರಿನ ಪ್ರಮುಖ ಆಕರ್ಷಣೆಯಾಗಿರುವಂತಹ ಚೆನ್ನಕೇಶವ ದೇವರನ್ನ ನಾವಿಲ್ಲಿ ನೋಡಬಹುದಾಗಿದೆ. ಹೊಯ್ಸಳರ ಪ್ರಸಿದ್ಧ ಅರಸ ವಿಷ್ಣುವರ್ಧನ ವಿಶೇಷವಾಗಿ ಈ ದೇವಸ್ಥಾನದ ಪವಿತ್ರತೆಯನ್ನ ಕಾಪಾಡಿದ್ರು, ಅದನ್ನ ನಿರ್ಮಾಣಗೊಳಿಸಿದ್ರು ಅಂತ ಹೇಳ್ತಾರೆ. ಅದು ಚೋಳರ ಒಂದು ಮೇಲಿನ ವಿಜಯದ ಸಂಕೇತವಾಗಿ. ಸೊ ಇಲ್ಲಿ ನಾವು ಶ್ರೀ ಚೆನ್ನಕೇಶವ ದೇವರನ್ನ ನೋಡಬಹುದಾಗಿದೆ. ಒಳಗಡೆ ಕೂಡ ಅದ್ಭುತವಾದಂತಹ ಒಂದು ಶಿಲ್ಪಕಲಾ ಸೌಂದರ್ಯ ಕೂಡ ನಾವು ವೀಕ್ಷಿಸಬಹುದಾಗಿದೆ. ಸೊ ಒಳಗಡೆ ಇದೇ ಒಂದು ವಿಶೇಷ ಮಂದಿರದಲ್ಲಿ ಶ್ರೀ ಚೆನ್ನಕೇಶವ ದೇವರ ಒಂದು ಪ್ರತಿಷ್ಠಾಪನೆ ಆಗಿರುವಂಥದ್ದು. ಇದು ಮುಖ್ಯವಾಗಿ ನಾವು ನೋಡುವಂಥದ್ದು ಬೇಲೂರಿನ ಪ್ರಸಿದ್ಧವಾದಂತಹ ದೇವಾಲಯ ಚೆನ್ನಕೇಶವ ದೇವಾಲಯ. ಇದು ಮೂರು ದ್ವಾರಗಳಲ್ಲಿ ಒಂದು ದ್ವಾರ ಮುಖ್ಯವಾಗಿ ನಾವಿಲ್ಲಿ ನೋಡ್ತೀವಿ. ಸೊ ಒಳಗಡೆ ಕೂಡ ಚೆನ್ನಕೇಶವ ದೇವರ ಮೂರ್ತಿ ಅದ್ಭುತವಾಗಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದ್ಭುತ ಶಿಲ್ಪಕಲಾ ಸೌಂದರ್ಯ ನಾವಿಲ್ಲಿ ನೋಡಬಹುದಾಗಿದೆ. ಅದಕ್ಕೂ ಮುಖ್ಯವಾಗಿ ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ ಇದು ನಕ್ಷತ್ರ ಆಕೃತಿಯಲ್ಲಿ ಇರುವಂತದ್ದು. ಸೊ ನೀವು ನೋಡ್ತೀರಾ, ನಕ್ಷತ್ರ ಆಕೃತಿಯಲ್ಲಿ ಈ ದೇವಸ್ಥಾನದ ಒಂದು ಕಟ್ಟಡ ಇರುವಂತದ್ದು. ಸೊ ಕೆಳ ಒಂದು ಸ್ತರದಲ್ಲಿ ಕಟ್ಟೆ ಮೇಲೆ ಈ ದೇವಸ್ಥಾನಗಳ ನಿರ್ಮಾಣ ಆಗತ್ತೆ. ಕೆಳ ಸ್ತರದಲ್ಲಿ ವಿಶೇಷವಾಗಿ ಆನೆಗಳನ್ನ ನಾವು ನೋಡ್ತೀವಿ. ಅದಾದ ಮೇಲೆ ದೇವರ ಒಂದು ವಿಶೇಷ ಮೂರ್ತಿ ಏನ್ ಬರುತ್ತೆ ಅಲ್ಲಿ ಸಿಂಹದ ಒಂದು ಅದರ ಮೇಲಿನ ಒಂದು ಅಲೆಯನ್ನ ನೋಡ್ತೀವಿ. ಅದಾದ್ಮೇಲೆ ಕುದುರೆಗಳು, ಜೋಡಿ ಕುದುರೆಗಳು ಅದನ್ನು ನೋಡ್ತೀವಿ. ಈ ದೇವಸ್ಥಾನದ ವಿಶೇಷ ಏನು ಅಂತ ಹೇಳಿದ್ರೆ ಇದನ್ನ ಹೊಯ್ಸಳದ ಪ್ರಸಿದ್ಧ ದೊರೆಯಾಗಿರುವಂತಹ ವಿಷ್ಣುವರ್ಧನ ಈ ಒಂದು ದೇವಸ್ಥಾನವನ್ನ ತನ್ನ ಜಯದ ಸಂಕೇತ, ಚೋಳರ ವಿರುದ್ಧ ಜಯದ ಸಂಕೇತವಾಗಿ ಈ ಒಂದು ದೇವಸ್ಥಾನ ಪವಿತ್ರಗೊಳಿಸಿದ್ರು ಅಂತ ಹೇಳ್ತಾರೆ. ವಿಜಯನಾರಾಯಣ ಅನ್ನುವಂಥ ವಿಶೇಷ ಆ ಹೆಸರಿನಿಂದ ಈ ದೇವರ ಆರಾಧನೆ ಅವರು ಮಾಡ್ತಾ ಇದ್ರು ಅಂತ. ಸೊ ಇದು ಹೊಯ್ಸಳ ದೇವಾಲಯದ ಒಂದು ಅದ್ಭುತವಾಗಿರುವಂತ ಶಿಲ್ಪಕಲಾ ಸೌಂದರ್ಯ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.